ಅಣ್ಣ ಬಿಗ್ ಬಾಸ್ ಅಲ್ಲಿ ಇಲ್ಲಾಂದ್ರೆ ಜಗಳ ಆಡ್ಬೇಕು, ಒಬ್ರಿಗೊಬ್ರು ತಂದಿ ಇಕ್ಬೇಕು, ಇಲ್ಲ ಲವ್ ಮಾಡ್ಬೇಕು, ಇಲ್ಲ ಈ ತರ ನಾಟಕ ಆಡ್ಬೇಕು, ಇಲ್ಲ ಲಾಸ್ಟಲ್ಲಿ ಸಿಂಪತಿ ಗಿಟ್ಟಿಸ್ಕೊಂಡು ವಿನ್ ಆಗ್ಬೇಕು.
ನಮ್ಮ ಬಾಸ್ ಡಿ ಬಾಸೇ ಬರ್ಬೇಕು bro.
D boss Big Boss ಮನೆ ಒಳಗಡೆ ಬರಬೇಕು.
ನಮ್ಮ ಮನೇಲಿ ಹೇಳ್ತಾರೆ, ಬಿಗ್ ಬಾಸ್ಗಾದ್ರೂ ಹೋಗು, ಬಾಂಗ್ಲಾದೇಶಕ್ಕಾದ್ರೂ ಹೋಗು, ಮನೆಗೆ 8 ಗಂಟೆ ಅಷ್ಟರಲ್ಲಿ ಒಳಗಡೆ ಬಾ ಅಂತಾರೆ.
ನಿಮಗೆ ವಿರಾಟ್ ಕೊಹ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಬರಬೇಕು.
ಹೌದೌದು. ಬರಬೇಕು.
ಅದರಲ್ಲಿ ಯಾವ ಹುಡುಗಿ ಸಿಂಗಲ್ ಅವರೇ ಅವಳಿಗೆ ಓಟ್ ಹಾಕೋದು ಕಾರಣ ನಾನು.
ಬ್ರೋ, ನೀವು ಈ ವರ್ಷ ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಇಲ್ಲ ಬ್ರೋ, ಮನೇಲಿ ಹಾಕೋರೆ ನೋಡ್ತೀನಿ ನಾನು.
ಇನ್ ಕೇಸ್ ಆಫರ್ ಏನಾದ್ರು ಸಿಕ್ಕಿದ್ರೆ ಹೋಗಲ್ಲ ಅಂತ ಹೇಳೋಷ್ಟು ಮೂರ್ಖ ನಾನಲ್ಲ. ಆಫರ್ ಸಿಕ್ಕಿದ್ರೆ ಹೋದೆ ಹೋಯ್ತೀನಿ, ಹೋದ್ರೆ ಗೆದ್ದೆ ಗೆಲ್ಲಿ, ಕಪ್ಪು ನಾನೇ ಎತ್ಕೋತೀನಿ, 50 ಲಕ್ಷ ಗೆದ್ದೆ ಗೆಲ್ತೀನಿ.
ಬ್ರೋ, ನನ್ನ ಪ್ರಕಾರ ಈ ಕವಿಗಳನ್ನ, ರಾಜಕಾರಣಿಗಳನ್ನ, MLAಗಳನ್ನ, MPಗಳನ್ನ ಹಾಕ್ಬೇಕು ಅಂತ ಅನ್ಕೊಂಡಿದ್ದೀನಿ ಬ್ರೋ.
TRP ಏರ್ಲಿ ಬಿಡ್ಲಿ, ನಾನು ಹೇಳೋದೊಂದೇ, ಈ ಸಲ ಕಪ್ ನಮ್ಮದೇ.
Hi dudes, welcome back to another video. ನಾನು ನಿಮ್ಮ ಗಗನ್ ಸಿಂಹ ನಾನ್ ವೆಜ್ ಗುರು. ನಾನಿವತ್ತು ಪಬ್ಲಿಕ್ ಒಪಿನಿಯನ್ ಕೇಳೋಣ ಅಂತ ಬಂದಿದ್ದೀನಿ.
ಇರೋಣ ಇರೋಣ, ಒಂದು 5 ನಿಮಿಷ ಇರೋಣ. ನಿಮ್ಮ ಪರವಾಗಿರೋ ಒಂದು ಫೇಮಸ್ ಡೈಲಾಗ್ ಹೇಳ್ಬಿಟ್ಟು ಶುರು ಮಾಡೋಣ. ಏನ್ರಿ ಮೀಡಿಯಾ ನೋಡಿ ಸ್ವಾಮಿ, ನಾವು ಯಾವ್ದೋ ಉತ್ತರ ಕೊಡಲ್ಲ ಸ್ವಾಮಿ, ನಾವು ಆ್ಯಕ್ಚುಲಿ ಪಕ್ಕ ಲೋಕಲ್ ಇದ್ದಿದ್ದು ಇದ್ದಂಗೆ ಹೇಳ್ತೀವಿ. ಹೇಳೋಣ, ಮುಂದಕ್ಕೆ ಪ್ರಶ್ನೆ ಕೇಳೋಣ.
ಅಣ್ಣ, ನಿಮ್ಮ ಡೈಲಾಗ್ ಚೆನ್ನಾಗಿತ್ತಣ್ಣ ಫಸ್ಟ್ಲಿ.
ಹಾಂ, thanks ಅಣ್ಣ.
ಓಕೆ ಬ್ರೋ, ಇವಾಗ ನಮ್ಮ ಕ್ವಶನ್ ಏನು ಅಂದರೆ ಬಿಗ್ ಬಾಸ್ ಬಗ್ಗೆ ಪಬ್ಲಿಕ್ ಒಪಿನಿಯನ್ ತಗೊಳ್ಳೋಣ ಅಂತ ಬಂದಿದ್ದೀವಿ, ಓಕೆನಾ ಬ್ರೋ? ನಿಮಗೆ ಬಿಗ್ ಬಾಸಲ್ಲಿ ಯಾರು ಇಷ್ಟ ಈ ಸೀಸನಲ್ಲಿ?
ಅಣ್ಣ, ಎಷ್ಟು ಜನ ಹುಡುಗಿರೋರು ಅಣ್ಣ ಬಿಗ್ ಬಾಸಲ್ಲಿ?
ಅಣ್ಣ, 6 ಜನ ಅವರೇ ಈ ಸೀಸನಲ್ಲಿ.
ಅದರಲ್ಲಿ ಯಾವ ಹುಡುಗಿ ಸಿಂಗಲ್ ಅವರೇ ಅವಳಿಗೆ ಓಟ್ ಹಾಕೋದು ಅಣ್ಣ ನಾನು.
ಓಕೆ ಬ್ರೋ, ಹಂಗಾರೆ ನಿಮ್ಗೆ ಬಿಗ್ ಬಾಸಲ್ಲಿ ಯಾರು ಇಷ್ಟ ಇಲ್ಲ? ಯಾರು ಕಂಡ್ರೆ ಇವ್ರು ಸರಿ ಇಲ್ಲ ಗುರು ಅನಿಸ್ತೈತೆ?
ಯಾರು ಸಿಂಗಲ್ ಆಗಿಲ್ಲ ಅವ್ರಿಗೆ ಯಾರಿಗೂ ಓಟ್ ಹಾಕಲ್ಲ, ಅವ್ರು ಯಾರೂ ಸರಿ ಇಲ್ಲ ಕಾರಣ ನಮಗೆ.
ಬ್ರೋ, ಇನ್ ಕೇಸ್ ನಿಮಗೆ ಬಿಗ್ ಬಾಸ್ಗೆ ಹೋಗೋಕ್ಕೆ ಆಫರ್ ಕೊಟ್ಟರೆ ಹೋಗ್ತೀರಾ? ಹೋದ್ರೆ ಎಷ್ಟು ವಾರ ಇರ್ತೀರಾ?
ಸಾಮಾನ್ಯವಾಗಿ ನಮ್ಮಂಥವ್ರಿಗೆಲ್ಲ ಆಫರ್ ಸಿಗಲ್ಲ, ಅದು ಬೇರೆ ಪ್ರಶ್ನೆ. ಇನ್ ಕೇಸ್ ಆಫರ್ ಏನಾದ್ರು ಸಿಕ್ಕಿದ್ರೆ ಹೋಗಲ್ಲ ಅಂತ ಹೇಳೋಷ್ಟು ಮೂರ್ಖ ನಾನಲ್ಲ. ಆಫರ್ ಸಿಕ್ಕಿದ್ರೆ ಹೋದೆ ಹೋಯ್ತೀನಿ, ಹೋದ್ರೆ ಗೆದ್ದೆ ಗೆಲ್ತೀನಿ, ಕಪ್ಪು ನಾನೇ ಎತ್ಕೋತೀನಿ, 50 ಲಕ್ಷ ಗೆದ್ದೆ ಗೆಲ್ತೀನಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಇನ್ ಕೇಸು ಇಂಥವ್ರು ಬಿಗ್ ಬಾಸ್ ಮನೆಗೆ ಹೋಗ್ಬೇಕಿತ್ತು ಅಂತ ಇದ್ದರೆ ಯಾರು ಹೋಗ್ಬೇಕಿತ್ತು ನಿಮ್ಮ ಪ್ರಕಾರ ಬಿಗ್ ಬಾಸ್ಗೆ?
ನಾವು ಪುನೀತ್ ರಾಜ್ಕುಮಾರ್ ಇದ್ರೆ ಪುನೀತ್ ರಾಜ್ಕುಮಾರ್ ಹೋಗ್ಬೇಕು ಅಂತ ಅನ್ಕೋತಿದ್ದೆ. ಈಗ ಪುನೀತ್ ರಾಜ್ಕುಮಾರ್ ಇಲ್ಲ, ನಮ್ಮ ಶಿವಣ್ಣ ಹೋಗ್ಲಿ ಅಣ್ಣ.
ಶಿವಣ್ಣ ಬಿಗ್ ಬಾಸ್ ಮನೆಗೆ ಹೋಗ್ಬೇಕು ಅಂತ. Hi bro.
Hi bro.
Bro, ನೀವು ಈ ವರ್ಷ ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಫಸ್ಟ್ ನೋಡ್ತಿದ್ದವ್ರು, ಒಂದೆರಡು ವಾರ ನೋಡ್ದೋ, ಆಮೇಲೆ ನೋಡೋಕೆ ಇಂಟ್ರೆಸ್ಟ್ ಉಂಟಾಯ್ತು.
ಯಾಕೆ ಬ್ರೋ, ಏನಾಯ್ತು?
ಎಲ್ಲಿ ನಮ್ಮ ಜಗ್ಗಣ್ಣನೇ ಇಲ್ವಲ್ಲ, ಜಗ್ಗಣ್ಣ ಇಲ್ಲದೆ ಅವರು ನೋಡೋಕ್ಕೆ ಖುಷಿ ಬರಲ್ತು ನಮಗೆ.
ಬ್ರೋ, ಆದರೂ ಈ ಬಿಗ್ ಬಾಸ್ ಜಗ್ಗಣ್ಣ ಹೋದ್ಮೇಲೂ ಕೂಡ TRP ಅಷ್ಟೊಂದು ಬಂದೈತಲ್ಲ.
ಏನು TRP ಬಾಗುರು, ಜಗ್ಗಣ್ಣ ಇದ್ದಾಗ ಏನು ಮಜಾ ಇತ್ತು ಗೊತ್ತಾ? ಅವ್ನು ಒಂದೊಂದು ಮಾತು ಮಾತಾಡ್ತಿದ್ರು ಇದಾಗೋದು ನಮಗೆ. ಇವಾಗ ಎಲ್ಲಿ ಆ ಥರ ಎಂಟರ್ಟೈನ್ಮೆಂಟೇ ಸಿಗ್ತಾ ಇಲ್ಲ ನಮಗೆ. ಜಗ್ಗಣ್ಣ ಇನ್ನೊಂದು ಸಲ ಕರೆಸಿ ಕರೆಸಿ ನೋಡಿ ಆಮೇಲೆ TRPಯ.
TRP ಏರ್ಲಿ ಬಿಡ್ಲಿ, ನಾನು ಹೇಳೋದೊಂದೇ, ಈ ಸಲ ಕಪ್ ನಮ್ಮದೇ.
Super bro, RCB fan, <laughs> die hard RCB fan bro. ಈಗ ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಒಬ್ರು ಕಂಡ್ರೆ ಆಗಲ್ಲ, ಇವ್ರು ಸರಿ ಇಲ್ಲ, ಇವ್ರು ಫೇಕ್ ಅಂದ್ರೆ ಯಾರು ಅನ್ಸುತ್ತೆ ಬ್ರೋ ನಿಮಗೆ?
ಬ್ರೋ, ಚೈತ್ರ ಬ್ರೋ. ಚೈತ್ರ ಅಕ್ಕ ಭಾರಿ ನಾಟಕ ಆಡ್ತಾವ್ರೆ. ಅದೇನು ಮಾಡ್ತಾವ್ರೆ, ಏನು ಕತೆನೋ ಗೊತ್ತಿಲ್ಲ. ಆ ಬಾತ್ರೂಮ್ ಮೇಲೆ ಮಲ್ಕೊಂಡು ಅದೇನೋ ನಾಟಕ ಆಡಿದ್ರು, ನಮ್ಗೊಂದು ತಲೆ ಕೆಟ್ಟೋಯ್ತು. ಆದರೂ
ಬ್ರೋ, ಈಗ ಅವ್ರು ಹಾಸ್ಪಿಟ್ಲ್ಗೆ ಹೋಗಿದ್ದು ನಾಟಕ ಅನ್ಸುತ್ತಾ ನಿಮಗೆ? ಹೊರಗಡೆ ಇರೋ ತಿಳ್ಕೊಬರಕ್ ಹೋದ್ರು ಅನ್ಸುತ್ತಾ?
ಹೌದು ಬ್ರೋ, ಹೌದು ಬ್ರೋ.
ಸಿಂಪತಿ.
ಗೊತ್ತಾಯ್ತಲ್ಲ, ಎಲ್ಲ ಎಲ್ಲ ಗೊತ್ತಾಯ್ತಲ್ಲ. ನಮ್ಮ ಸುದೀಪ್ ಸರೇ ಬೈದ್ರಲ್ಲ, ಅಲ್ಲೇ ಗೊತ್ತಾಯ್ತು ಬಿಡಿ ಎಲ್ಲ.
ಸಿಂಪತಿ ಬ್ರೋ, ನಾಟಕ ಆಡಿ ಸಿಂಪತಿಗೋಸ್ಕರ ನಾಟಕ ಆಡಿದವಳು.
ಏನ್ ಬ್ರೋ ಅಂದ್ರೆ ರಿಯಲ್ ಆಗಿ ಹುಷಾರಿಲ್ಲ, ಜಸ್ಟ್ ಸಿಂಪತಿ ತಗೊಂಡು ಆಚೆ ವಿಷಯ ತಿಳ್ಕೊಳ್ಳೋಕ್ಕೋಸ್ಕರ ಹೋದ್ರು ಅಂತನಾ?
ಸಿಂಪತಿ, ಹಾ, ಸಿಂಪತಿಗೋಸ್ಕರ ನಾಟಕ ಆಡಿದ್ ಬ್ರೋ ಅವಳು.
ಇನ್ನೇನಿದ್ರಣ್ಣ ಬಿಗ್ ಬಾಸಲ್ಲಿ, ಇಲ್ಲಾಂದ್ರೆ ಜಗಳ ಆಡಬೇಕು, ಒಬ್ರಿಗೊಬ್ರು ತಂದೆ ಇಕ್ಬೇಕು, ಇಲ್ಲ ಲವ್ ಮಾಡಬೇಕು, ಇಲ್ಲ ಈ ಥರ ನಾಟಕ ಆಡಬೇಕು, ಇಲ್ಲ ಲಾಸ್ಟಲ್ಲಿ ಸಿಂಪತಿ ಗಿಟ್ಟಿಸ್ಕೊಂಡು ವಿನ್ ಆಗಬೇಕು.
ಇಲ್ಲ, ನಾಟಕ ಆಡಬೇಕು. ಜೈ ಅನ್ಬೇಕು.
ಬ್ರೋ, ಇವಾಗ ನಿಮಗೆ ಬಿಗ್ ಬಾಸ್ಗೆ ಹೋಗೋಕ್ಕೆ ಚಾನ್ಸ್ ಸಿಕ್ಕಿದ್ರೆ ಹೋಗ್ತೀರಾ ನೀವು ಬಿಗ್ ಬಾಸ್ ಮನೆಗೆ?
ಏ ಇಲ್ಲ ಬ್ರೋ, ಹೋಗಲ್ಲ ಬ್ರೋ, ನಿಜವಾಗ್ಲೂ ಹೋಗಲ್ಲ.
ಯಾಕೆ ಬ್ರೋ?
ಏ ಎಲ್ಲಿ ಎಲ್ಲಿ ಕೂಡ ಹಾಕ್ಬಿಡ್ತಾರೆ, ಯಾವನ್ ಇರ್ತಾನೆ ಬ್ರೋ. ನಮ್ಮ ಮನೇಲಿ ಹೇಳ್ತಾರೆ, ಬಿಗ್ ಬಾಸ್ಗಾದ್ರೂ ಹೋಗು, ಬಾಂಗ್ಲಾದೇಶಕ್ಕಾದ್ರೂ ಹೋಗು, ಮನೆಗೆ 8 ಗಂಟೆ ಅಷ್ಟರಲ್ಲಿ ಒಳಗಡೆ ಬಾ ಅಂತಾರೆ. ಎಲ್ಲೋಗುವ? ಆಗಲ್ಲ ಬ್ರೋ.
ಹೋಗಲ್ವಾ? ಯಾಕಂದ್ರೆ ನಿಮ್ಮ ಮನೇಲಿ ಕಳ್ಸಲ್ಲ ನಿಮ್ಮನ್ನ.
ಒಂದ್ ಕೆಲಸ ಮಾಡು, ಬಿಗ್ ಬಾಸ್ಗೆ ಹೋಗು, 8 ಗಂಟೆ ಕೂಡ ಮನೆಗೆ ಬಂದ್ಬಿಡು, ತಿರ್ಗಾ ಹೋಗು ಬೆಳಗ್ಗೆ.
ಕಳ್ಸಲ್ಲ ಅಲ್ಲ.
ಬ್ರೋ, ಇನ್ ಕೇಸ್ ನಿಮ್ನ ಅಲ್ಲದೆ ಬಿಗ್ ಬಾಸಲ್ಲಿ ಇಂಥವ್ರನ್ನ ನೋಡ್ಬೇಕು ನಾನು, ಇಂಥವ್ರು ಬಿಗ್ ಬಾಸಲ್ಲಿ ಬರಬೇಕು ಅಂದರೆ ಯಾರು ಬರಬೇಕು ಅನ್ಸುತ್ತೆ ನಿಮಗೆ?
ಬ್ರೋ, ನಿಜವಾಗ್ಲೂ ನಾನು ಹೇಳ್ತೀನಿ, ಕರ್ಸ್ತೀರಾ ಹೋಗ್ಲಿ?
ಹೇಳಿ ಬ್ರೋ, ನನ್ನ ಕೈಲಿ ಏನಿಲ್ಲ ಬ್ರೋ, ಹಂಗಿದ್ರೆ ನಾನೇ ಹೋಗ್ತಾ ಇದ್ದೆ ಬಿಗ್ ಬಾಸ್ಗೆ.
ಗುರು.
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಗುರು, ನಂಗೆ ಆಶಿಕಾ ರಂಗನಾಥ್ ಬೇಕು, ಕರ್ಸಿ ಬ್ರೋ.
ಏ ಬೇಡ ಗುರು, ಸನ್ನಿ ಲಿಯೋನ್ ಬರ್ಬೇಕು ಗುರು, ಸನ್ನಿ ಲಿಯೋನ್ ಬರ್ಬೇಕು ಗುರು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
Bro crazy. Okay bro, ನಿಮ್ಗೆ ಆಶಿಕಾ ರಂಗನಾಥ್ ಅವ್ರು ಬರ್ಬೇಕಾ?
ಎಸ್ ಬ್ರೋ, ಹೌದು.
ಏನಕ್ಕೆ?
ನಂಗೆ ಫೇವ್ರೆಟ್ ಆ್ಯಕ್ಟರು ಬ್ರೋ. ಅವ್ರನ್ನ ನೋಡ್ಕೊಂಡು ಖುಷಿ ಪಡ್ತೀನಿ. ಈಗ TRPನೂ ಬರ್ತಾ ಇಲ್ಲ, ಅವ್ರನ್ನ ನೋಡ್ಕೊಂಡು ಸ್ವಲ್ಪ ಖುಷಿ ಪಡುವ ಅಂತ ಅಷ್ಟೇ.
ಓಕೆ ಬ್ರೋ, ಸಕ್ಕದಾಗಿ ಮಾತಾಡಿದ್ರಿ bro, thank you.
Thanks bro.
Okay, hi bro.
Hi bro.
Bro, ನೀವು ಈ ವರ್ಷ ಬಿಗ್ ಬಾಸ್ ನೋಡ್ತೀರಾ?
ಇಲ್ಲ ಬ್ರೋ, ನೋಡ್ತಿಲ್ಲ ಬ್ರೋ.
ಯಾಕೆ ಬ್ರೋ?
ಬ್ರೋ, ನಮ್ಮ ಬಾಸ್ತು ಮೂವಿ ಬರೋವರೆಗೂ ನಾವು ಯಾವ ಬಾಸ್ನು ನೋಡಲ್ಲ ಬ್ರೋ.
ಓಕೆ ಬ್ರೋ, ಈಗ ನೀವು ಇನ್ ಕೇಸು ಬಿಗ್ ಬಾಸ್ಗೆ ಹೋಗೋ ಆಪರ್ಚುನಿಟಿ ಕೊಟ್ಟರೆ ನಿಮಗೆ, ನೀವು ಹೋಗ್ತೀರಾ?
ಇಲ್ಲ ಬ್ರೋ, ಹೋಗಲ್ಲ ಬ್ರೋ, ಹೋಗಲ್ಲ ಬ್ರೋ.
ಹೋಗಲ್ವಾ ಬ್ರೋ?
ಇಲ್ಲ ಬ್ರೋ.
ಅಥವಾ ನಿಮಗೆ ಇಂಥ ಪರ್ಟಿಕ್ಯುಲರ್ ಕಂಟೆಸ್ಟೆಂಟ್ ಬರಬೇಕು ಬಿಗ್ ಬಾಸ್ಗೆ, ಆ ಥರ ಏನಾದರೂ ಇದೆಯಾ ಬ್ರೋ ನಿಮಗೆ?
ಇದೆ ಬ್ರೋ.
ಯಾರನ್ನ ಬಿಗ್ ಬಾಸ್ ಮನೇಲಿ ನೋಡಬೇಕು ಅಂತ ಇಷ್ಟಪಡ್ತೀರಾ ನೀವು?
ಅದೇ ನಮ್ಮ ಬಾಸ್ ಡಿ ಬಾಸೇ ಬರ್ಬೇಕು bro.
D boss Bigg Boss ಮನೆ ಒಳಗಡೆ ಬರಬೇಕು.
ಬರ್ಬೇಕು ಬ್ರೋ, ಬರ್ಬೇಕು bro. D boss Bigg Boss ಮನೆಯೊಳಗೆ ಬರ್ಬೇಕು ಬ್ರೋ.
ಓಕೆ, ನೀವು ನೋಡ್ತಾ ಇದ್ದೀರಾ ಯಾವ ಥರ ಡಿ ಬಾಸ್ ಫ್ಯಾನ್ಸ್ ಇದ್ದಾರೆ ಇಲ್ಲಿ ಅಂತ. ಬ್ರೋ, ನೀವು ಈ ವರ್ಷ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ ಬ್ರೋ. ಅಂದರೆ ಅಷ್ಟೊಂದು ಕಾನ್ಸಂಟ್ರೇಷನ್ ಏನು ಈಗ ನೋಡಲ್ಲ, ಮೇಲೆ ಮೇಲೆ ನೋಡ್ತೀವಿ ಸ್ವಲ್ಪ ವೀಕೆಂಡಲ್ಲಿ.
ಸುದೀಪ್ ಸರ್ ಬಂದಾಗ ಜಾಸ್ತಿ ನೋಡ್ತೀರಾ?
ಹಾಂ, ಜಾಸ್ತಿ ನೋಡ್ತೀನಿ.
ಸೊ ನಿಮ್ಗೆ ಈ ವರ್ಷ ಬಿಗ್ ಬಾಸಲ್ಲಿ ಯಾರು ಇಷ್ಟ?
ನನಗೆ ಎಲ್ಲರೂ ಇಷ್ಟ, ಆಲ್ಮೋಸ್ಟ್ ಆಗಿ ತ್ರಿವಿಕ್ರಮ್ ಮತ್ತು ತ್ರಿವಿಕ್ರಮ್ ಇಷ್ಟ ಸ್ವಲ್ಪ ಜಾಸ್ತಿ.
ಸೊ ಯಾರು ಗೆಲ್ಬೋದು ಅನ್ಸುತ್ತೆ ಈ ವರ್ಷ ಈ ಬಿಗ್ ಬಾಸ್ನ?
ನನ್ನ ಪ್ರಕಾರ ತ್ರಿವಿಕ್ರಮೇ ಗೆಲ್ಬೋದು.
So final two top two ಯಾರು ಇರ್ತಾರೆ ನಿಮ್ಮ ಪ್ರಕಾರ? ಸುದೀಪ್ ಸರ್ ಲೆಫ್ಟ್ ಮತ್ತು ರೈಟಲ್ಲಿ?
ಮಂಜು ಮತ್ತು ತ್ರಿವಿಕ್ರಮ್ ಇರ್ಬೋದು.
ಸೊ ನಿಮ್ಮ ಪ್ರಕಾರ ಮಂಜು ಮತ್ತು ತ್ರಿವಿಕ್ರಮ್ ಟಾಪ್ ಟೂಲಿ ಇರ್ತಾರೆ.
ಹಾಂ.
ಓಕೆ ಬ್ರೋ, ಈಗ ಇನ್ ಕೇಸ್ ನಿಮಗೆ ಬಿಗ್ ಬಾಸ್ಗೆ ಹೋಗೋ ಚಾನ್ಸ್ ಸಿಕ್ಕಿದ್ರೆ ಹೋಗ್ತೀರಾ?
ಹಾಂ, ಹೋಗಲ್ಲ ಬ್ರೋ.
ಹೋಗಲ್ವಾ?
ಹಾಂ.
Okay bro, in case Bigg ಬಾಸಲ್ಲಿ ನಿಮ್ಗೆ ಒಂದು ಚಾನ್ಸ್ ಕೊಡ್ತಾರೆ ಅಂದ್ಕೊಳ್ಳಿ, ಯಾವ ಕಂಟೆಸ್ಟೆಂಟ್ನ ನೀವು ಬಿಗ್ ಬಾಸಲ್ಲಿ ನೋಡಬೇಕು ಅಂತ ಇಷ್ಟಪಡ್ತೀರಾ? ಇಂಥವ್ರು ಬಿಗ್ ಬಾಸ್ಗೆ ಬಂದರೆ ಚೆನ್ನಾಗಿರುತ್ತೆ ನೋಡೋಕ್ಕೆ ಅಂತ.
ನನಗೆ ಯಾರ ಕ್ರಿಸ್ಟಿಯಾನೋ ರೊನಾಲ್ಡೋ ಕರೆಸ್ಬೇಕು ಅಂತ ಇಷ್ಟಪಡ್ತೀನಿ.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
Cristiano Ronaldo.
ಹಾಂ.
Bro, crazy bro, thank you. Hi bro.
Hello bro.
Bro, ನೀವು ಈ ವರ್ಷ ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಬ್ರೋ, ಲಾಸ್ಟ್ ಸೀಸನ್ ಕಂಪ್ಲೀಟಾಗಿ ನೋಡಿದ್ದೆ. ಈ ಸೀಸನ್ನು ರೆಗ್ಯುಲರಾಗಿ ನೋಡ್ತಾ ಇಲ್ಲ, ಆವಾಗ ನೋಡ್ತೀನಿ ಫ್ರೀ ಟೈಮಲ್ಲಿ.
ಓಕೆ, ಒಟ್ನಲ್ಲಿ ನೋಡ್ತೀರಾ ಬಿಗ್ ಬಾಸು?
ಓಕೆ, ನೋಡ್ತಾ ಇದ್ದೀನಿ.
ಬ್ರೋ, ನಿಮ್ಗೆ ಈ ಬಿಗ್ ಬಾಸ್ ಸೀಸನಲ್ಲಿ ಯಾರು ಇಷ್ಟ ನಿಮಗೆ?
ನನಗೆ ಐಶ್ವರ್ಯ ಬ್ರೋ.
ಏಂತ ಬ್ರೋ ಐಶ್ವರ್ಯ?
ತುಂಬ ಕ್ಯೂಟ್ ಕ್ಯೂಟಾಗಿದ್ದಾಳೆ, ಹುಡುಗರಿಗೆ ಇನ್ನೇನು ಬೇಕು ಬ್ರೋ?
ಮಾತೇ ಇಲ್ಲ.
ಅಣ್ಣ ಲೈಟಾಗಿ ಕಾಳಾಗ್ತಾವನೆ. ಅಷ್ಟ್ ಚಂದಲ್ಲಿ ಯಾರು ಇಷ್ಟ ಆಗಲಿಲ್ಲ ಅಣ್ಣಂಗೆ, ಬರೀ ಐಶ್ವರ್ಯನ ಇಷ್ಟ ಆಗೋಳೆ.
ಹುಡುಗರು ಇನ್ನೇನು ಬೇಕು ಬ್ರೋ?
ಅಲ್ವಾ? ಓಕೆ ಬ್ರೋ, ಈಗ ಇನ್ ಕೇಸು ಬಿಗ್ ಬಾಸ್ಗೆ ನಿಮ್ಗೆ ಹೋಗೋ ಆಪರ್ಚುನಿಟಿ ಸಿಕ್ಕಿದ್ರೆ ನೀವು ಬಿಗ್ ಬಾಸ್ ಮನೆಗೆ ಹೋಗ್ತೀರಾ?
ಡೆಫಿನೆಟ್ಲಿ ಹೋಗ್ತೀನಿ ಬ್ರೋ, ಆದರೆ ಒಂದು ಕಂಡೀಷನ್ ಇದೆ.
ಏನು ಕಂಡೀಷನ್ ಬ್ರೋ?
ಇಲ್ಲ, ಕಂಟೆಸ್ಟೆಂಟ್ ಆಗಿ ಬಂದರೆ ಖಂಡಿತ ಹೋಗ್ತೀನಿ.
ಶ್ರೀಲೀಲಾ ಅವ್ರು ಬರಬೇಕು ನಿಮಗೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ.
ಐಶ್ವರ್ಯ ಇಷ್ಟ ಅನ್ಬಿಟ್ಟು ಶ್ರೀಲೀಲಾ ಬಾತಿದ್ಯಲ್ಲ ನೀನು.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಬ್ರೋ, ಈಗ ಶ್ರೀಲೀಲಾ ಬಂದರೆ ನೀವು ಹೋಗ್ತೀರಾ?
ಹಾಂ, ಡೆಫಿನೆಟ್ಲಿ ಬ್ರೋ.
ಸೊ ನಾನು ನೆಕ್ಸ್ಟ್ ಕ್ವಶನ್ಗೂ ನೀವು ಆನ್ಸರ್ ಕೊಟ್ಬಿಟ್ಟಿದ್ದೀರಾ.
ಹೌದೌದು.
ನನ್ನ ನೆಕ್ಸ್ಟ್ ಕ್ವಶನ್ ಏನಿತ್ತು ಅಂದರೆ, ನಿಮಗೆ ಬಿಗ್ ಬಾಸಲ್ಲಿ ಯಾರು ಬರಬೇಕು ಕಂಟೆಸ್ಟೆಂಟ್ ಆಗಿ ಅಂತ. ಸೊ ನೀವು ಹೇಳ್ಬಿಟ್ಟಿದ್ದೀರಾ ಆಲ್ರೆಡಿ.
ಬ್ರೋ, ನಾನು ಕಂಟೆಸ್ಟೆಂಟ್ ಆಗಿ ಹೋದರೆ ಶ್ರೀಲೀಲಾ ಬಂದರೆ ಮಾತ್ರ ನಾನು ಹೋಗ್ತೀನಿ.
ಓಕೆ.
ಕೇಳಿ.
ಈಗ ನಿಮಗೆ ಬಿಗ್ ಬಾಸ್ ಮನೇಲಿ ಯಾರನ್ನ ನೋಡಬೇಕು ಅಂತ ಆಸೆ ಪಡ್ತೀರಾ?
Of course, all time favourite Virat Kohli.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡಬೇಕು.
ನಿಮಗೆ ವಿರಾಟ್ ಕೊಹ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಬರಬೇಕು.
ಹೌದೌದು.
ವಿರಾಟ್ ಕೊಹ್ಲಿ ಕನ್ನಡನೇ ಬರಲ್ವಲ್ಲ ಬ್ರೋ, ಏನು ಮಾಡ್ತೀರಾ ಬ್ರೋನ?
ನಾವು ಅಡ್ಜಸ್ಟ್ ಮಾಡ್ತೀವಿ ಬ್ರೋ.
ಒಟ್ಟು ನಿಮ್ಗೆ ವಿರಾಟ್ ಕೊಹ್ಲಿ ಬರಬೇಕು.
ಹೌದೌದು, ವಿರಾಟ್ ಕೊಹ್ಲಿ.
ಸೊ ನೀವು RCB fan, Virat Kohli fan ಆಗಿದ್ರೆ?
RCB fan bro.
So RCBಗೋಸ್ಕರ ವಿರಾಟ್ ಕೊಹ್ಲಿ ಬರಬೇಕು.
ಕರ್ನಾಟಕ ಬಂದರೆ RCB, India ಬಂತಂದರೆ Virat Kohli.
India.
Okay bro, thank you.
Thank you bro.
Bro.
Hi bro.
Bro, ನಿಮ್ಮ ಬಾಡಿ ಚೆನ್ನಾಗಿ ಮಾಡಿದ್ದೀರಾ ಬ್ರೋ.
Thank bro.
Bro, ನೀವು ಈ ವರ್ಷ ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಇಲ್ಲ ಬ್ರೋ, ಮನೇಲಿ ಹಾಕೋರೆ ನೋಡ್ತೀನಿ ನಾನು.
ಮನೇಲಿ ಹಾಕೋದೇ ನೋಡ್ತೀರಾ ಅಷ್ಟೇ?
ಸಪೋಸ್ ಅಂದರೆ ಊಟ ಮಾಡ್ಬೇಕಾದ್ರೆ ಯಾವಾಗ ಹಾಕೋದ್ರೆ ಮಾತ್ರ ನೋಡ್ತೀನಿ ನಾನು.
ಸೊ ಮನೇಲಿ ಹಾಕ್ತಾ ಇದ್ದೀರಾ ಬಿಗ್ ಬಾಸ್ನ?
ಒಂದೊಂದ್ಸಲ ನೋಡ್ತಾನೆ, ಒಂದೊಂದ್ಸಲ ನೋಡಲ್ಲ ಬ್ರೋ, ಆ ಥರ ಆಗುತ್ತೆ.
ಕಿತ್ತಾಡ್ತಾರೆ ಅವ್ರು, ಹಾಕಲ್ಲ.
ಓಕೆ ಬ್ರೋ, ನಿಮಗೆ ಬಿಗ್ ಬಾಸ್ ಅಲ್ಲಿ ಈ ಸೀಸನಲ್ಲಿ ಯಾರು ಕಂಡ್ರೆ ಇಷ್ಟ ನಿಮಗೆ?
ಬ್ರೋ, ನನಗಂದ್ರೆ ಐಶ್ವರ್ಯ ಅಂದರೆ ಗೆಲ್ಲಬೇಕು ಅಂತ ಅನ್ಕೊಂಡಿದ್ದೀನಿ.
ಬ್ರೋ, ಈಗ ನಿಮ್ಮ ಫ್ರೆಂಡ್ ಒಬ್ರು ಯಾರು ಬ್ರೋ, ಇವರು ಸೇಮ್ ಆನ್ಸರ್ ಹೇಳಿದ್ರು ಐಶ್ವರ್ಯ. ನಿಮಗೂ ಐಶ್ವರ್ಯ ಇಷ್ಟನಾ?
ಚೆನ್ನಾಗಿ ಆಡ್ತಾ ಇದಾರೆ ಅಂತ ಒಂದು ಅನಿಸ್ತಾ ಇದೆ.
ಚೆನ್ನಾಗಿ
ನೋಡಕ್ ಚೆನ್ನಾಗವ್ರೆ ಅಂತ ಅಷ್ಟೇ.
ಇದು ಇದು.
ಆಕ್ಚುಲಿ ಚೆನ್ನಾಗಿರೋದು.
ಆ ಥರ ಏನಿಲ್ಲ.
ನಾನು ಬ್ರೋ ನೆಕ್ಸ್ಟ್ ಆ್ಯಕ್ಚುಲಿ ನಾನು ಅದೇ ಕ್ವಶನ್ ಕೇಳೋಣ ಅಂದ್ಕೊಂಡೆ. ಚೆನ್ನಾಗಿ ಆಡ್ತವ್ರೆ ಅಂತ ಇಷ್ಟನಾ, ಚೆನ್ನಾಗಿದ್ದಾರೆ ಅಂತ ಇಷ್ಟನಾ?
ಬ್ರೋ, ಹಂಗಲ್ಲ, ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ತುಂಬ ಇಷ್ಟ ಆಗ್ತಾ ಇದೆ. ಬಟ್
ಬ್ರೋ
ಚೆನ್ನಾಗಿ ಅವಳೆ, ಚೆನ್ನಾಗಿ ಅವಳೆ, ಚೆನ್ನಾಗಿ ಅವಳೆ.
ಚೆನ್ನಾಗಿದ್ದಾರಲ್ವಾ? ಕಾಂಪ್ಲಿಮೆಂಟ್ ಮಾಡಬೇಕು ಅಂತ ಇರೋದು ಯಾರದೇ ಸಿಕ್ಕಲ್ವಾ?
ಎಸ್ ಎಸ್ ಬ್ರೋ, ಹೌದು ಬ್ರೋ.
ಓಕೆ ಬ್ರೋ, ನಿಮ್ಗೆ ಬಿಗ್ ಬಾಸಲ್ಲಿ ಒಬ್ರನ್ನ ಕಂಡ್ರೆ ಆಗಲ್ಲ, ಇವರು ಫೇಕು ಅಂದ್ರೆ ಯಾರು ಕಂಡ್ರೆ ಇಷ್ಟ ಇಲ್ಲ ನಿಮಗೆ?
ಬ್ರೋ, ನನಗನ್ಸುತ್ತೆ ಹನುಮಂತು ಏನೋ ನಾಟಕ ಮಾಡ್ತಾ ಇದ್ದಾನೆ ಒಂಥರ ಸ್ವಲ್ಪ. ಅವನೇನೋ ವಾಶ್ರೂಮ್ಗೆ ಹೋಗೋದಿರಲಿ, ಟಾಯ್ಲೆಟ್ಗೆ ಅಂದರೆ ಆ ಥರ ಏನೋ ಅವನು ಆಲ್ಮೋಸ್ಟು ಬೇರೆ ಕಂಟ್ರಿಗೆಲ್ಲ ಹೋಗಿದ್ದು ಬಂದಿದ್ದಾನೆ, ಇವೆಲ್ಲ ಗೊತ್ತಿರಲ್ವ ಅವನಿಗೆ ಅಂತ ನನಗೆ ಯಾಕೋ ಒಂದು ಅವ್ನು ನಾಟಕ ಮಾಡ್ತಾ ಇದ್ದಾನೆ ಒಂಥ ಇನ್ನೋಸೆಂಟ್ ಥರ ಅಂತ ಅನ್ನಿಸ್ತಾ ಇದೆ ಅವ್ನ ಕಂಡ್ರೆ.
ಸೊ ಹನುಮಂತು ಇನ್ನೋಸೆಂಟ್ ಅಲ್ಲ, ಹನುಮಂತು ಫೇಕ್ ಥರ ಮಾಡ್ತಾ ಇದ್ದಾರೆ, ಎಲ್ಲರನ್ನೂ ಬಕ್ರಾ ಮಾಡ್ತಾ ಇದ್ದಾರೆ ಹನುಮಂತ, ನಾನು ಇನ್ನೋಸೆಂಟ್ ಇನ್ನೋಸೆಂಟ್ ಅಂತ ಅಂದ್ಕೊಂಡು.
ಅನ್ನಿಸ್ತಾ ಇದೆ. ಹಾಂ, ಎಲ್ಲ ಬ್ರೋ, ಎಸ್ ಬ್ರೋ.
ಅವರೊಬ್ರನ್ನ ಬ್ರೋ, ಇನ್ ಕೇಸ್ ಇಂದ ಇವು ಬಿಗ್ ಬಾಸ್ ಮನೆಯಿಂದ ಇವ್ರು ಆಚೆ ಬಂದ್ಬಿಡ್ಬೇಕು ಈಗ ತಕ್ಷಣ ಅಂದ್ರೆ ಯಾರು ಬ್ರೋ ನಿಮಗೆ?
ಸರ್, ಅಂದರೆ ನನಗೆ ಬ್ರೋ ಅಂದರೆ ಚೈತ್ರ ಅಂದರೆ ಇಷ್ಟ ಇಲ್ಲ ಬ್ರೋ. ಅವರು ಹೊರಗಡೆ ಬರೋದೇ ಬೆಟರ್ ಅನ್ಕೋತೀನಿ.
ಸೊ ಬಿಗ್ ಬಾಸ್ ಚೈತ್ರ ಇಷ್ಟ ಇಲ್ಲ ನಮಗೆ. ಈ ವಾರ ಅವ್ರು ಎಲಿಮಿನೇಟ್ ಆಗ್ಬೇಕು ನಿಮ್ಮ ಪ್ರಕಾರ?
ಹಾಂ ಬ್ರೋ, ಈ ವಾರ ಅಂತೂ ಹಾಗೆ ಆಗ್ತಾರೆ ಬ್ರೋ, ಖಂಡಿತ.
ಖಂಡಿತ ಆಗ್ತಾರಾ?
ಖಂಡಿತ ಆಗ್ತಾರೆ.
ಓಕೆ ಬ್ರೋ, ಈಗ ನಿಮಗೆ
ಅವ್ರು ನಾಟಕ ಮಾಡೋದೇನು ಬೇಡ, ತಲೆ ಸುತ್ಕೊಂಡು ಬೀಳೋದೆಲ್ಲ ಏನು ಬೇಡ, ಈ ಸತಿ ಬಂದ್ಬಿಡ್ತಾರೆ ಆಚೆಗೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಬ್ರೋ, ನಿಮಗೆ ಬಿಗ್ ಬಾಸ್ಗೆ ಹೋಗೋಕ್ಕೆ ಆಪರ್ಚುನಿಟಿ ಸಿಕ್ಕಿದ್ರೆ ಬಿಗ್ ಬಾಸ್ ಮನೆಗೆ ಹೋಗ್ತೀರಾ?
ನೋಡೋಣ ಬ್ರೋ, ಸಿಚುವೇಶನ್ ಹೆಂಗೆ ಹೇಳ್ತಾರೆ, ನಮ್ಮ ಅಮ್ಮ ಹೆಂಗೆ ಹೇಳ್ತಾರೆ ಅಂತ ಕೇಳ್ತೀನಿ.
ನಿಮ್ಮಮ್ಮ ಹೋಗು ಅಂದರೆ ಹೋಗ್ತೀರಾ ಹಾಗಾದರೆ?
ಹೋಗು ಅಂದರೆ ಹೋಗ್ತೀನಿ, ಇಲ್ಲ ಅಂದ್ರೆ ಇಲ್ಲ ಬ್ರೋ, ಹೋಗಲ್ಲ.
ಏ ಸೂಪರ್ ಬ್ರೋ. ಈಗ ಬ್ರೋ, ನಿಮಗೆ ಬಿಗ್ ಬಾಸ್ ಮನೇಲಿ ಇಂಥ ಕಂಟೆಸ್ಟೆಂಟ್ನ ನೋಡಬೇಕು, ಇವ್ರು ಬಿಗ್ ಬಾಸ್ ಮನೆ ಒಳಗಡೆ ಬಂದರೆ ಬಿಗ್ ಬಾಸ್ ಚೆನ್ನಾಗಿರುತ್ತೆ ಅಂದ್ರೆ ಯಾರು ಬ್ರೋ?
ಬ್ರೋ, ನನ್ನ ಪ್ರಕಾರ ಈ ಕವಿಗಳನ್ನ, ರಾಜಕಾರಣಿಗಳನ್ನ, MLAಗಳನ್ನ, MPಗಳನ್ನ ಹಾಕ್ಬೇಕು ಅಂತ ಅನ್ಕೊಂಡಿದ್ದೀನಿ ಬ್ರೋ.
ಅಲ್ಲಿರೋ ಒಳಗಡೆ ದುಡ್ಡು ಕೊಟ್ಬಿಟ್ಟು ಓಟ್ ಹಾಕ್ಸ್ಕೊಳಕ್ಕಾಗಲ್ಲ ಬಿಡೋಣ.
ಅದಕ್ಕೆ ಹೇಳ್ತಾರೆ ಬ್ರೋ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಅವ್ರು ಏನೇನು ಮಾಡ್ತಾರೆ ನೋಡ್ಬೇಕು ಒಂದ್ಸಲ ಅಲ್ಲಿ.
ಬ್ರೋ, ಅವರೆಲ್ಲ ಈಗಲ್ಟನ್ ರೆಸಾರ್ಟ್ಗೆ ಹೋಗ್ತಾರೆ ಬ್ರೋ, ಬಿಗ್ ಬಾಸ್ ಮನೆಗೆ ಯಾರು ಹೋಗಲ್ಲ.
ಬ್ರೋ, ಅಲ್ಲೇ ಪಕ್ಕನೇ ಇರೋದು ಅದನ್ನು ಬಿಗ್ ಬಾಸ್ ಬಿಡ್ತೀನಿ, ಅಲ್ಲೇ ಹೋದ್ರೆ ಆಯ್ತಲ್ಲ ಬ್ರೋ.
ಸೊ ಈಗಲ್ಟನ್ ಇದೆ ಬಿಗ್ ಬಾಸ್ ಮನೆಗೆ ಹಾಕ್ಬೋಣ ಎಲ್ಲ ಸೊ ನಿಮ್ಮ ಪ್ರಕಾರ 18 ಜನ ರಾಜಕಾರಣಿಗಳೇ ಇರಬೇಕು.
ಹಾಕ್ಬಿಡೋಣ ಬ್ರೋ ಎಲ್ಲರನ್ನೂ. ಎಲ್ಲ ಅವರೇ ಇರ್ಬೇಕು ಬ್ರೋ. ನನ್ನದೇ ಒಂದು ಆಸೆ. ಇವಾಗ ಸಪೋಸು ವುಮೆನ್ಸು ಇದ್ದಾರೆ, ಮೆನ್ಸು ಇದ್ದಾರೆ, ಆ ಥರ ಮಿಕ್ಸ್ ಮಾಡಿ ಹಾಕ್ಬೇಕು ಅಂತ ಒಂದು ಇದು.
Okay bro, thank you bro.
Thank you bro.
Okay guys, ಈಗ ಇನ್ನೊಬ್ರ ಹತ್ರ ಒಪಿನಿಯನ್ ಕೇಳೋಣ. Hi bro.
Hi bro.
Bro, ನಿಮ್ಮ ಹೆಸರು?
ಅಪ್ಪಾಜಿ.
ಏನು ಬ್ರೋ, ಇಷ್ಟು ಚಿಕ್ಕ ಏಜ್ಗೆ ಅಪ್ಪಾಜಿ ಆಗೋಗಿದ್ದೀರಾ?
21+ bro.
इतने तेजस्वी लोग हैं हमारे पास।
ಲೀಗಲ್ ಅಂತೀರಾ?
Legal bro.
ನಿಜವಾಗ್ಲೂ ಅಪ್ಪಾಜಿ ಆಗಿದ್ದೀರಾ ಅಥವಾ ಜಸ್ಟ್ ನಿಮ್ಮ ಹೆಸರಾ?
ಇಲ್ಲ, ನನ್ನ ಹೆಸರು ಅಷ್ಟೆ.
ಎಸ್ ಅಷ್ಟೇನಾ? ಓಕೆ ಬ್ರೋ, ನೀವು ಬಿಗ್ ಬಾಸ್ ನೋಡ್ತೀರಾ?
ಅಷ್ಟಾಗೇನು ನೋಡಲ್ಲ ಬ್ರೋ, ಮೇಲ್ಮೇಲೆ.
ಹೌದಾ? ಸೊ ನಿಮಗೆ ಬಿಗ್ ಬಾಸಲ್ಲಿ ಯಾರು ಇಷ್ಟ?
ಇವಾಗ ಶೋಭಾ ಶೆಟ್ಟಿ ಅವ್ರು ಬಂದಿದ್ದಾರೆ, ಅವ್ರು ಹೇಗೆ ಆಡ್ಬೋದು ಅಂತ ಅಂದರೆ ಅವರೊಂದು ಎರಾ ಕ್ರಿಯೇಟ್ ಮಾಡಿದ್ದಾರೆ ತೆಲುಗಲ್ಲಿ ಆಡಿ.
ಓಕೆ.
ಇವಾಗ ಏನು ಮಾಡ್ತಾರೆ ನೋಡಬೇಕು.
ಸೊ ನಿಮ್ಗೆ ಶೋಭಾ ಶೆಟ್ಟಿ ಅವ್ರನ್ನ ಬಿಟ್ಟು ಪ್ರೀವಿಯಸ್ಸು 50 ಡೇಸ್ ಯಾರಿದ್ರು ಅವರಲ್ಲಿ ಯಾರು ಇಷ್ಟ ನಿಮಗೆ?
ಲಾಯರ್ ಅವರು ಒಬ್ರು ಇದ್ರಲ್ಲ ಬ್ರೋ, ಹಾಂ, ಜಗಣ ಅವರು ತುಂಬ ಚೆನ್ನಾಗಿ ಆಡ್ತಿದ್ರು.
ಜಗಣ.
ಬೋಲ್ಡ್ ಆಗಿದ್ದರು. ಅವ್ರು ಹೋದ್ಮೇಲೆ ಅಷ್ಟೇನು ಇಂಟ್ರೆಸ್ಟ್ ಇರಲಿಲ್ಲ. ಇವಾಗ ಏನು ಮಾಡ್ತಾರೆ ನೋಡ್ಬೇಕು ಬ್ರೋ.
ನಿಮಗೆ ಬಿಗ್ ಬಾಸಲ್ಲಿ ಇಂಥ ಕಂಟೆಸ್ಟೆಂಟ್ ಕಂಡ್ರೆ ಆಗಲ್ಲ ಅಂದ್ರೆ ಯಾರನ್ನ ಕಂಡ್ರೆ ಆಗಲ್ಲ ನಿಮಗೆ?
ಹನುಮಂತು ಹೋದಾಗ ಒಂದು ಎಕ್ಸ್ಪೆಕ್ಟೇಷನ್ಸ್ ಇತ್ತು ಅವ್ರ ಮೇಲೆ. ಆಮೇಲೆ ಒಂದೇನಂತಂದರೆ, ನಾನು ಅವರ ಕಮ್ಯುನಿಟಿಯಿಂದ ಬಿಲಾಂಗ್ ಮಾಡ್ತೀನಿ, ಅದರಿಂದ ನನಗೆ ಖುಷಿ ಇತ್ತು. ಬಟ್ ಅವನು ಅಲ್ಲಿ ಹೋದ್ಮೇಲೆ ಒಂಥರ ಫೇಕಾಗಿ ಆಡ್ತಾ ಇರ್ಬೋದು. ಅವನು ವರ್ಡ್ಸ್ ಯೂಸ್ ಮಾಡೋ ವರ್ಡ್ಸು ಲೋ ಲೆವೆಲಲ್ಲಿದೆ. ಅದರಿಂದ ನನಗೆ ಇಷ್ಟ ಆಗ್ತಿಲ್ಲ.
ಸೊ ಹನುಮಂತು, ನಿಮ್ಮ ಪ್ರಕಾರ ಹನುಮಂತು ಫೇಕ್ ಅಂತೀರಾ?
ಹಾಂ bro.
Okay bro, in case ನಿಮಗೆ ಬಿಗ್ ಬಾಸ್ಗೆ ಹೋಗೋಕ್ಕೆ ಚಾನ್ಸ್ ಕೊಟ್ಟರೆ, ಆಪರ್ಚುನಿಟಿ ಕೊಟ್ಟರೆ ನೀವು ಬಿಗ್ ಬಾಸ್ ಮನೆಗೆ ಹೋಗ್ತೀರಾ?
ಚಾನ್ಸ್ ಕೊಟ್ಟರೆ ಯಾರು ಬಿಡಲ್ಲ ಬ್ರೋ.
ಸೊ ನೀವು ಹೋಗ್ತೀರಾ?
ಹಾಂ, ಖಂಡಿತ ಹೋಗ್ತೀವಿ.
ಹೋದ್ರೆ ಎಷ್ಟು ವಾರ ಇರ್ತೀರಾ ಬ್ರೋ ಅಲ್ಲಿ ನೀವು?
ಡಿಪೆಂಡ್ ಅಪಾನ್ ವಿತ್ ಯಾರ್ಯಾರು ಕಂಟೆಸ್ಟೆಂಟ್ಸ್ ಇರ್ತಾರೋ ಅದ್ರ ಮೇಲೆ ಬ್ರೋ.
ಓಕೆ ಗೈಸ್, ಇಷ್ಟ ಆಗಿತ್ತು ಪಬ್ಲಿಕ್ ಒಪಿನಿಯನ್ ಅಂತ ಹೇಳ್ತೀನಿ. ಸೊ ನಾನು ರಾಮನಗರ ಲೈಬ್ರರಿಗೆ ಬಂದಿದ್ದೆ, ಪಬ್ಲಿಕ್ ಲೈಬ್ರರಿಗೆ. ಬಿಗ್ ಬಾಸ್ ನೋಡ್ತಾರ, ಯಾರ ಬಗ್ಗೆ ಯಾವ ಥರ ಒಪಿನಿಯನ್ ಇದೆ ಅಂತ. ಸೊ ಬ್ರೋ, ನೀವೆಲ್ಲ ನಿಮ್ಮ ಓದೋ ಟೈಮ್ ಬಿಟ್ಟು ನನಗೋಸ್ಕರ ಟೈಮ್ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಸಿಕ್ಕಾಪಟ್ಟೆ thank you, thank you bro, thank you bro, thank you, thank you bro.